ನನಗೆ ಕಾಂಗ್ರೆಸ್ ಟಿಕೆಟ್ ಸಿಗುವುದು ಖಚಿತ ಎಂದು ವಿಧಾನ ಪರಿಷತ್ ಮಾಜಿ ಸದಸ್ಯ ಮೋಹನ ಲಿಂಬೆಕಾಯಿ ಹೇಳಿದ್ದಾರೆ. ಹುಬ್ಬಳ್ಳಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ಟಿಕೆಟ್ ಕೇಳಿದ್ದೇನೆ, ನಾಯಕರು ಸಮ್ಮತಿ ಸೂಚಿಸಿದ್ದಾರೆ. ಟಿಕೆಟ್ ದೊರೆತರೆ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತೇನೆ. ಟಿಕೆಟ್ ದೊರೆಯುವ ಭರವಸೆ ಇದೆ. ಎಲ್ಲಾ ಸಮಾಜದವರು ನನಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಚುನಾವಣೆಗೆ ಧಾರವಾಡ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಟಿಕೆಟ್ ಕೇಳಿದ್ದೇನೆ. ನಾಯಕರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಟಿಕೆಟ್ ಸಿಗುವ ಆಶಾಭಾವನೆ ಇದೆ. ಸಿಕ್ಕರೆ ಯಾಕೆ ಅಂತಂದರೆ ಈ ಭಾಗದಲ್ಲಿ ಜನರು ಈಗಿರುವಂಥ ಪಾರ್ಲಿಮೆಂಟ್ ಮೆಂಬರ್ ಬಗ್ಗೆ ಭಾಳ ಒಂದು ರೀತಿಯಿಂದ ಜುಗುಪ್ಸೆಯನ್ನು ಹೊಂದಿದ್ದಾರೆ, ನಿರುತ್ಸಾಹನ ಹೊಂದಿದ್ದಾರೆ. ಕಾಂಗ್ರೆಸ್ಸಿಗೆ ಒಳ್ಳೆಯ ಗೆಲ್ಲಲಿಕ್ಕೆ ಒಳ್ಳೆಯ ಒಂದು ವಾತಾವರಣ ಇದೆ. ಆ ಒಂದು ಹಿನ್ನೆಲೆ ಒಳಗೆ ನಾನು ಟಿಕೆಟ್ ಕೇಳಿದ್ದೇನೆ, ಕೊಡ್ತೀವಿ ಅಂತ ಸ್ಪಂದಿಸಿದ್ದಾರೆ, ಕೊಡ್ತಾ ಕೊಡ್ತಾರೆ ಅಂತನ್ನುವಂಥ ಆಶಾಭಾವನೆಯನ್ನು ಹೊಂದಿದ್ದೇನೆ.
ಈಗ ಅದ ಗಿಡದಾಗಿನ ಎಲಿ ಅಂತಾರ ಅವ್ರು ಎಲ್ಲರೂ, ಕಾಂಗ್ರೆಸ್ನವರು ಅದ ಗಿಡದಾಗಿನ ಎಲಿ ಇವರು, ಇವರು ಅಷ್ಟ ಕಾಯಿ ಇರ್ತಾರ, ಅಷ್ಟ ಇಸ ಇರ್ತಾರ ಇವ್ರು ಅಂತೇಳಿ ನಿಮ್ಮವ್ರು ಅನ್ನಾಕತ್ತಾರ. ಈಗ ಅದ ಗಿಡದಾಗಿನ ಕಾಯಿ ಇವರು, ಇವರು ಅಷ್ಟ ಇಸ ಇರ್ತಾರೆ, ಇವ್ರಿಗೆ ಹೆಂಗೆ ಸಪೋರ್ಟ್ ಮಾಡೋಣ ಅನ್ನಕತ್ತಾರ.
ಅವರ ಒಬ್ಬೊಬ್ಬರೊಬ್ಬ ಭಾವನೆ, ಯಾರು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಅಲ್ಟಿಮೇಟ್ಲಿ ಕಾಯಿ ಹಣ್ಣು ಅಂತ ಅನ್ನೋದು ಎಲೆಕ್ಷನ್ ಆದಮೇಲೆ ಗೊತ್ತಾಗುತ್ತೆ.
ಈ ನಿಮ್ಮಿಂದ ಸಮಾಜದವ್ರು ಎಲ್ಲರೂ ಆಕ್ಟಿವ್ ಆಗಿ ಇದಾರ ಅಥವಾ ಖಾಲಿ ನೀವು ಮುಂದೆ ಹೋಗ್ರಿ ನಾವು ಹಿಂದೆ ಹೋಗ್ತೀವಿ ಅಂತೇಳಿ ಮತ್ತು ಅಲ್ಲಿ
ಎಲ್ಲ ಸಮಾಜದವರು ಅದಾರೆ. ನಾನು ಎಲ್ಲ ಜಾತ್ಯತೀತವಾಗಿ ಬಹ ಬಹಳಷ್ಟು ಸಮಾಜದನ್ನು ಧುರೀಣರನ್ನೆಲ್ಲ ಭೇಟಿಯಾಗಿದ್ದೇನೆ. ನಾನು ವೇದಿಕೆ ಮೇಲಿದ್ದೆಲ್ಲರೂ ಕೂಡ ಭೇಟಿಯಾಗಿದ್ದೇವೆ, ಮಾತಾಡಿದ್ದೇವೆ, ಸಮಸ್ಯೆಗಳನ್ನು ತಿಳ್ಕೊಳ್ಳೋಕೆ ನಾವು ಪ್ರಯತ್ನ ಮಾಡಿದ್ದೇವೆ. ಹೀಗಾಗಿ ಎಲ್ಲರೂ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ, ಏನೂ ತೊಂದರೆ ಇಲ್ಲ ಅಂತ ತಿಳ್ಕೊಂಡಿದ್ದೇವೆ.